Hi hello, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish Khushi gombhe ಕನ್ನಡತಿ. ಇವತ್ತು ನಾನು ವೈಕುಂಠ ಏಕಾದಶಿ ಇದೆಯಲ್ವಾ, ಸೊ ಹಾಗಾಗಿ ಚಿಕ್ಕ ತಿರುಪತಿಗೆ ಹೋಗೋಣ ಅಂತೇಳ್ಬಿಟ್ಟು ಸೊ ಪ್ಲಾನ್ ಮಾಡಿದ್ವಿ. ಸೊ ಹಾಗಾಗಿ ನಾನು ಮನೆಯೆಲ್ಲ ಕ್ಲೀನ್ ಮಾಡಿ, ಪಾತ್ರೆ ಎಲ್ಲ ತೊಳೆದು, ಏನೇನಿತ್ತೆಲ್ಲ ನೀಟ್ ಮಾಡಿಬಿಟ್ಟು, ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು, ಲೇಟ್ ಆಗುತ್ತೆ ಅಂತ ಬೇಗ ದರ್ಶನ ಸಿಗಲ್ಲ, ತುಂಬ ಜನ ರಶ್ ಇರ್ತಾರೆ ಅಂತೇಳ್ಬಿಟ್ಟು ಬೇಗ ಹೊರಟಿ ಹೋದ್ವಿ. ಆ್ಯಕ್ಚುಲಿ ಎಷ್ಟು ಖುಷಿಯಾಗಿತ್ತು ಅಂದರೆ ತುಂಬಾ ಖುಷಿಯಾಗಿತ್ತು. ಆದರೆ ಚಳಿನಲ್ಲೂ ಇದು ವೈಕುಂಠ ಏಕಾದಶಿ ಬಂದು ಸೊ ನಮಗೊಂಥರ ಇಂಪಾರ್ಟೆಂಟು ಪೂಜೆ ಇದ್ದಂಗೆ. ಸೊ ಯಾರ್ಯಾರೆಲ್ಲ ಸತ್ತೋಗಿದ್ದಾರೋ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಇವತ್ತು ಸೀದಾ ವೈಕುಂಠಕ್ಕೆ ಹೋಗ್ಲಿ. ಯಾರ್ಯಾರ ಆತ್ಮಗಳಿಗೆ ಶಾಂತಿ ಸಿಗ್ದಲೇ ನರಳ್ತಾ ಇರ್ತಾರಲ್ವಾ, ಎಲ್ಲ ಸ್ವರ್ಗಕ್ಕೆ ಹೋಗ್ಲಿ ಡೈರೆಕ್ಟಾಗಿ ಪಾಪ ಅಂತ ಹೇಳ್ಬಿಟ್ಟು ಇವತ್ತಿಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾನು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಎಲ್ಲದು ಮನೆ ಕೆಲಸ ನೋಡಿ, ದೇವ್ರ ಪೂಜೆ ಎಲ್ಲ ಮಾಡಿ, ಮನೆ ಎಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ ಟೆಂಪಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡಿದಂದರೆ, ಬೆಳಿಗ್ಗೆ ಬೇಗ ಎದ್ದು ಆ ಚಳಿನಲ್ಲಿ ಮಾಡೋದಿದೆಯಲ್ಲ, ಅದೊಂಥರ ಖುಷಿ ಆಗುತ್ತೆ. ಮನೆ ಮುಂದೆ ರಂಗೋಲಿ ಹಿಡಿಯೋದು ಇಡೋದಿದೆಯಲ್ವಾ, ಅದು ಇನ್ನೊಂಥರ ಖುಷಿ ಆಗುತ್ತೆ. ನಾನು ಬೇಗ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನನ್ನ ಮಗನಿಗೆಲ್ಲ ಸ್ನಾನ ಮಾಡಿಸಿ, ನಮ್ಮನೆಯವರಿಗೆಲ್ಲ ನೀರು ಕಾಯಿಸಿ, ಅಯ್ಯೋ ಎಷ್ಟು ಕೆಲಸ ಇತ್ತಂದರೆ ತುಂಬಾ ಇತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಸರಿ ಟೆಂಪಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಹೊರಟ್ವಿ. ನಾನು ಅದೇನಿತ್ತು ಡ್ರೆಸ್ಸು ಅದು ಬಿಟ್ಟು ಸ್ಯಾರಿ ಹಾಕ್ಕೊಂಡು ಹೋದೆ. ಇವತ್ತು ಏಕಾದಶಿನಲ್ಲಿ ಯಾವಾಗಲೂ ಟೆಂಪಲ್ಗೆ ಹೋಗ್ಬೇಕಾದ್ರೆ ಹೆಣ್ಮಕ್ಳು ಲಕ್ಷಣವಾಗಿ ಸ್ಯಾರಿ ಹಾಕ್ಕೋಬೇಕು. ಸೊ ಹಾಗಾಗಿ ನಾನು ಕೂಡ ಸ್ಯಾರಿ ಹಾಕ್ಕೊಂಡೆ. ಸೊ ನಾನು ನನ್ನ ಹಸ್ಬೆಂಡು ಚಿಕ್ಕ ತಿರುಪತಿ ಕಡೆ ಹೊರಟ್ವಿ. ಹಾಗೆ ಒಂದೆರಡು ವೀಡಿಯೋಸು ಮಾಡ್ಕೊಂಡು ರೀಲ್ಸು ಮಾಡ್ಕೊಂಡ್ವಿ. ನನ್ನ ಮಗ ಹಿಂದ್ಗಡೆ ಕೂತ್ಕೊಳ್ತಾನೆ ಯಾವಾಗಲೂ, ಅವನು ಫೋಟೋಕ್ಕೂ ಫೋಸ್ ಕೊಡಲ್ಲ. ಇದು ನಂದು ಇವತ್ತಿಂದು ಸ್ಯಾರಿ ಔಟ್ಫಿಟ್ ಆಗಿತ್ತು. ಸೊ ಹೇಗಿದೆ ಅಂತೇಳ್ಬಿಟ್ಟು ಕಾಮೆಂಟ್ ಮಾಡಿ. ಅದು ನನ್ನ ಹಸ್ಬೆಂಡು ಬ್ಯಾಂಗಲ್ ನೋಡಿ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀನಿ. ಸೊ ನನಗೆ ಆ ಥರ ಗಾಜಿಂದು ಮ್ಯಾಚಿಂಗ್ ಹಾಕೊಳ್ಳ, ಬ್ಯಾಂಗಲ್ಸ್ನ ಮ್ಯಾಚಿಂಗ್ ಮಿಕ್ಸ್ ಮ್ಯಾಚಿಂಗ್ ಮಾಡ್ಕೊಂಡು ಹಾಕ್ಕೊಳ್ಳೋದಂದರೆ ತುಂಬಾ ಇಷ್ಟ. ಸೊ ನೋಡಿ, ನಾನು ದೇವಸ್ಥಾನಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಎಂಟರ್ ಆದ್ವಿ. ರಶ್ ಇತ್ತು, ಹೆವಿ ರಶ್ ಇತ್ತು. ಸೊ ಅದರಲ್ಲಿ ಬೆಳಗ್ಗೆ ಮಾರ್ನಿಂಗ್ ಬೇಗ ಹೋದ್ವಲ್ವಾ, ಸೊ ಹಾಗಾಗಿ ಪರವಾಗಿಲ್ಲ. ಆಮೇಲೆ ರಶ್ ಆದ್ರೆ ನಾವು ಬರೋ ಟೈಮ್ಗೆ ನಾವು ದೇವರಿಗೆ ಹಾರ ತಗೊಂಡು, ತೆಂಗಿನಕಾಯಿ ಎಲ್ಲ ತಗೊಂಡು ಅರ್ಚನೆ ಮಾಡ್ಸೋಣ ಅಂತೇಳ್ಬಿಟ್ಟು ಹೋದ್ವಿ. ನಾವು ತಗೊಂಡೋಗೋ ಹಾರ ಎಲ್ಲ ವೇಸ್ಟು, ದೇವ್ರಿಗೆ ಹಾಕೋದೇ ಇಲ್ಲ, ಸೈಡಿಗೆ ಮೂಲಿಗೆ ಹಾಕ್ಬಿಡ್ತಾರೆ, ಮನ್ಸಿಗೆ ಬೇಜಾರಾಗುತ್ತೆ. ನೋಡಿ, ಇದು ಚಿಕ್ಕ ತಿರುಪತಿನಲ್ಲಿ ಇವತ್ತಿಂದು ಡೆಕೋರೇಟಿಂಗ್ ಒಳಗಡೆ ಚೆನ್ನಾಗಿತ್ತು. ಬಟ್ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂದರೆ ಹೇಳ್ಕೊಳಕ್ಕಾಗಲ್ಲ.
ಗೋವಿಂದ ಸ್ವಾಮಿನ ಇವತ್ತು ನೋಡೋದೇ ಒಂದು ಅದೃಷ್ಟ ಅನ್ಕೊಳ್ತೀನಿ, ಡೆಕೋರೇಟಿಂಗ್ ಎಲ್ಲ. ಸೊ ನೀವು ಕೂಡ ಎಲ್ಲೆಲ್ಲಿ ಹೋಗಿದ್ರಿ, ಸೊ ನನಗೆ ಕಾಮೆಂಟ್ ಮಾಡಿ. ಸೊ ಇವತ್ತಿನ ದಿನ ತುಂಬ ಚೆನ್ನಾಗಿತ್ತು. ಮತ್ತು ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಆಚೆ ಬರುವಾಗ ಪ್ರಸಾದ ಕೊಡ್ತಾ ಇದ್ರು, ದುಡ್ಡಿಗೆ ಮಾರ್ತಾ ಇದ್ರು. ಸೊ ನಾನು ತಗೊಂಡ್ಲಿಲ್ಲ. ಮತ್ತು ನಾವು ಮನೆಯಿಂದನೇ ಯಾವುದೇ ಥರ ಪ್ರಾಬ್ಲಮ್ ಇದ್ರೂ ಸೊ ಪುಳಿಯೋಗರೆ ಮಾಡಿಕೊಂಡು ಹಂಚೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಸೊ ಹಾಗಾಗಿ ಮನೆಯಲ್ಲೇ ಪುಳಿಯೋಗರೆ ಮಾಡಿಕೊಂಡು ತಗೊಂಡೋಗಿದ್ವಿ, ಸ್ವಲ್ಪನೇ ತಗೊಂಡೋಗಿದ್ವಿ. ನಾನು ಯಾವಾಗ ಹೋದ್ರೂ ಪುಳಿಯೋಗರೆ ತಗೊಂಡೋಗಿ ನನ್ನ ಕೈಲಾದಷ್ಟು ಸ್ವಲ್ಪನಾದರೂ ಕೊಟ್ಬಿಟ್ಟು ಬರ್ತೀನಿ ಆ್ಯಕ್ಚುಲಿ. ಸೊ ಕೆಲವರು ಹೊಟ್ಟೆ ಹಸ್ಕೊಂಡು ಬಂದಿರ್ತಾರಲ್ವ, ಎಲ್ಲೋ ಒಂದು ಕಡೆ ಅದೇನೋ ದಾನ ದಾನಕ್ಕಿಂತ ಅನ್ನದಾನ ದೊಡ್ಡದಂತೆ. ಸೊ ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಒಂದು ದಿನಕ್ಕಾದರೂ ಸ್ವಲ್ಪನಾದರೂ ಮಾಡ್ತಾ ಇರಬೇಕು. ಸೊ ಹಾಗಾಗಿ ನಾವು ಇವತ್ತು ಪುಳಿಯೋಗರೆನ ಕೊಡ್ತಾ ಇದ್ವಿ ಎಲ್ಲರಿಗೂ. ನನ್ನ ಮಗ ಅಂತೂ ಫುಲ್ ಶ್ಲೋಕಗಳೆಲ್ಲ ಹೇಳ್ತಾ ಇದ್ದ ಅಲ್ಲಿ. ಸೊ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಬರ್ ಬಂದ್ವಿ, ಹೊರಟ್ವಿ. ಆವಾಗ ನಾನು ಸ್ವಲ್ಪ ಕ್ಲಿಪ್ಪು, ಪ್ರಸಾದ ಮತ್ತು ಹಿಂದೆ ನಡೆದಿರೋ ಅಂಥ ಶ್ರೀನಿವಾಸ ಕಲ್ಯಾಣ ಫೋಟೋ ತಗೊಂಡೆ. ಮನೆಗೆ ಅದು ತಗೊಂಬರ್ಬೇಕು, ಹಾಲಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ತಗೊಬಂದೆ. ನೆಕ್ಸ್ಟು ಅಲ್ಲಿಂದ ಎಲ್ಲ ಸುತ್ಕೊಂಡು ತಗೊಂಡು ಹೊರಟ್ವಿ. ಸೊ ಇವತ್ತಿಂದು ತುಂಬ ಚೆನ್ನಾಗಿತ್ತು ವೈಕುಂಠ ಏಕಾದಶಿದು. ಸೊ ನಿಮಗೆ ಯಾರಿಗೆಲ್ಲ ನನ್ನ ವಿಡಿಯೋ ಇವತ್ತಿಂದ ಇಷ್ಟ ಆಗಿತ್ತು, ಯಾರೆಲ್ಲ ಇನ್ನೂ ಚ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching friends, love you all, bye, take care. ನೀವು ಕೂಡ ಇವತ್ತಿಂದು ಇದ್ದರೆ ಕಮೆಂಟ್ ಮಾಡಿ, ಟ್ಯಾಗ್ ಮಾಡಿ, ನಾನು ಕೂಡ ನೋಡ್ತೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. Thank you for watching friends, love you all, bye.